ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಭುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದೆ ನಾವು ನೋಡಿದಂತೆ ಮಾರ್ಗಮಾಣೋ ಬಹಿಶ್ಚಾಂತಹ ಸೋಶೋಕ ವನಿಕಾತಲೆ ಅಂತ ತನಗೆಲ್ಲ ಗೊತ್ತಿದ್ದರೂ ಕೂಡ ತಾನೇ ಮಾಡಿದ. ಸಾಮಾನ್ಯ ಮನುಷ್ಯರು ಯಾವ ರೀತಿಯಾಗಿ ಒಂದು ವಸ್ತು ಕಳೆದು ಹೋದಾಗ ಎಲ್ಲ ಕಡೆ ಹುಡುಕಾಡ್ತಾರೋ ಆ ರೀತಿಯಾಗಿ ಹನುಮಂತನು ಕೂಡ ಎಲ್ಲ ಕಡೆ ಹುಡುಕಾಡಿದ ಅಂತ ನಿನ್ನೆ ನೋಡಿದ್ವಿ. ಮುಂದೆ ಏನಾಯ್ತು ಅಂತ ನೋಡ್ತಾ ಹೋಗೋಣ. ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಶ್ಚ ಸಂವಿದಃ. ತಾದೃಕ್ ಚೇಷ್ಟಾ ಸಮೇತಾಯಾಃ ಅಂಗುಲೀಯಮದಾತ್ತತಃ ಸೀತಾಯಾಃ ಯಾನಿ ಚೈವಾಸನ್ ಆಕೃತೇಃ ತಾನಿ ಸರ್ವತಃ ಅಥವಾ ಸರ್ವಶಃ. ಭೂಷಣಾನಿ ದ್ವಿಧಾ ಭೂತ್ವಾ ತಾನ್ನೇವಾಸನ್ ತಥೈವ ಚ. ಅಥ ಚೂಡಾಮಣಿಂ ದಿವ್ಯಂ ದಾತುಂ ರಾಮಾಯ ಸಾದದೌ.
ಪದಚ್ಛೇದ. ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಃ ಚ ಸಂವಿದಃ ತಾದೃಕ್ ಚೇಷ್ಟಾ ಸಮೇತಾಯಾಃ ಅಂಗುಲೀಯಂ ಅದಾತ್ ತತಃ ಸೀತಾಯಾಃ ಯಾನಿ ಚ ಏವ ಆಸನ್ ಆಕೃತೇಃ ತಾನಿ ಸರ್ವತಃ ಭೂಷಣಾನಿ ದ್ವಿಧಾ ಭೂತ್ವ ತಾನಿ ಏವ ಆಸನ್ ತಥಾ ಏವ ಚ ಅಥ ಚೂಡಾಮಣಿಂ ದಿವ್ಯಂ ದಾತುಂ ರಾಮಾಯ ಸಾ ದದೌ. ಹನುಮಂತ ಹೀಗೆ ಹುಡುಕ್ತಾ ಹುಡುಕ್ತಾ ಅಶೋಕವನಕ್ಕೆ ಬರ್ತಾನೆ. ಅಲ್ಲಿ ಸೀತೆಯ ಆಕೃತಿಯನ್ನ ನೋಡ್ತಾನೆ. ಆ ಸಂದರ್ಭದಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ಮತ್ತು ಸಂಗ್ರಹ ರಾಮಾಯಣದಲ್ಲಿ ಹೇಳುವಂತೆ, ಯಾವಾಗ ಹನುಮಂತ ಆ ಒಂದು ಇದಕ್ಕೆ ಸೀತೆಯನ್ನು ನೋಡಿದನೋ, ಸೀತಾಕೃತಿಯನ್ನು ನೋಡಿದನೋ, ಸರಿಯಾಗಿ ಅದೇ ಸಂದರ್ಭಕ್ಕೆ ಅಲ್ಲಿಗೆ ರಾವಣ ಬರ್ತಾನೆ ಅಂತ. ರಾತ್ರಿಯ ಸಂದರ್ಭ. ಅವನ ಜೊತೆಯಲ್ಲಿ ಅನೇಕ ಜನ ದಾಸಿ ಸ್ತ್ರೀಯರೆಲ್ಲರೂ ಕೂಡ ಬರ್ತಾರೆ. ಅವನು ಅನೇಕ ರೀತಿಯಾಗಿ ಸೀತೆಗೆ ಪ್ರಲೋಭನೆಗಳನ್ನ ಒಡ್ತಾನೆ. ನೀನು ಎಂತಹ ಪರಾಕ್ರಮಿಯಾದಂತಹ ರಾಮನ ಹೆಂಡತಿಯಾಗಿದ್ದರೂ ಕೂಡ ಕಾಡಿನಲ್ಲಿ ವಾಸ ಮಾಡ್ಬೇಕಾಯ್ತು 14 ವರ್ಷ. ನನ್ನ ಹೆಂಡತಿಯಾಗಿ ನಿನಗೆ ಒಂದು ಕ್ಷಣವೂ ಕೂಡ ಕಷ್ಟ ಕೊಡೋದಿಲ್ಲ. ಇಷ್ಟು ಚಿಕ್ಕ ವಯಸ್ಸಿನ ನಿನಗೆ 14 ವರ್ಷ ವನವಾಸ ಕೊಟ್ಟಂತಹ ಆ ರಾಮ, ಅವನಿಗೆ ಮನಸ್ಸೇ ಇಲ್ಲ, ಹಾಗೆ ಹೀಗೆ ಅಂತ ಅನೇಕ ರೀತಿಯಾಗಿ ರಾಮನಿಗೆ ಬೈತಾನೆ. ನಿನ್ನನ್ನು ನನ್ನ ಮದುವೆ ಆಗ್ಬಿಟ್ಟು ನಿನಗೆ ರಾಣಿ ಹಾಗೆ ನೋಡ್ಕೊಳ್ತೇನೆ, ಬಂಗಾರದ ಸಿಂಹಾಸನ ಹೀಗೆ ಅಂತ ಎಲ್ಲ ರೀತಿಯಾದಂತಹ ಒಂದು ಪ್ರಲೋಭನೆಗಳನ್ನ ಒಡ್ಡುತ್ತಾನೆ. ಒಟ್ಟಿನಲ್ಲಿ ಸೀತೆ ಹೇಗಾದರೂ ಮಾಡಿ ನನ್ನ ಮಡದಿಯಾಗಬೇಕು ಅಂತ ಅವನ ಇಚ್ಛೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಸಂಗ್ರಹ ರಾಮಾಯಣದಲ್ಲಿ ಹೇಳುವಂತೆ ತೃಣಮಂತರತಃ ಕೃತ್ವ ಯುಕ್ತ ಯುಕ್ತವತಿ ಶನೈಹಿ ಅಂತ ಸೀತೆಯ ಪಾತಿವೃತ್ತಿ ಎಂತಹದ್ದು ಅಂತಂದ್ರೆ, ಅವಳು ರಾವಣನನ್ನ ನೇರವಾಗಿ ನೋಡ್ಲಿಲ್ಲ ಅಂತೆ. ಅಲ್ಲೇ ಇದ್ದಂತ ಒಂದು ಹುಲ್ಲು ಕಡ್ಡಿಯನ್ನ ಇಟ್ಟುಕೊಂಡು ಇದೇ ರಾವಣ ಅಂತ ಭಾವಿಸಿ ಅದಕ್ಕೆ ಹೇಳ್ತಾ ಹೋಗ್ತಾಳೆ, ರಾಮ ಒಂದು ಕ್ಷಣ ಇಲ್ಲಿ ಬಂದರೆ ಇಡೀ ಲಂಕೆಯನ್ನು ನಾಮಾವಶೇಷ ಮಾಡಿಬಿಡ್ತಾನೆ, ಅಂತಹ ಪರಾಕ್ರಮ ಎಂಬುದಾಗಿ ರಾಮನದ್ದು ಎಂಬುದಾಗಿ ಹೇಳ್ತಾ ಹೋಗ್ತಾಳೆ. ಹೀಗೆ ಹೇಳ್ತಾ ಹೋಗ್ತಾಳೆ. ಮತ್ತೆ ಪುಲಸ್ತ್ಯಸ್ಯ ಕುಲೇ ಜಾತಃ ನಧರ್ಮಂ ವೇದ ಕಿಂ ಕಿಂ ಭವಾನ್ ಅಂತ, ಪುಲಸ್ತ್ಯ ಎಂಬಂತ ದೊಡ್ಡ ಋಷಿಗಳ ವಂಶದಲ್ಲಿ ಬಂದಂಥವನು ನೀನು ರಾವಣ, ನಿನಗೆ ಕನಿಷ್ಠ ಒಂದು ಧರ್ಮ ಏನೋ ಅಧರ್ಮ ಏನೋ ಅಂತ ಗೊತ್ತಿಲ್ವಾ? ಈ ರೀತಿಯಾಗಿ ಒಬ್ಬ ಪರಪುರುಷನ ಹೆಂಡತಿಯನ್ನ ಅಪಹಾರ ಮಾಡಿಕೊಂಡು ಬಂದು ಈ ರೀತಿಯಾಗಿ ಕಾಟ ಕೊಡ್ತಾ ಇದ್ದೀಯಲ್ಲ ಎಂಬುದಾಗಿ, ನಿನ್ನ ಇಡೀ ವಂಶಕ್ಕೆ ನೀನು ಕಳಂಕ ಎಂಬುದಾಗಿ ಹೀಗೆ ಅನೇಕ ಮಾತುಗಳನ್ನು ಹೇಳ್ತಾಳೆ.
ಕೊನೆಗೆ ಇಷ್ಟೆಲ್ಲ ಹೇಳಿ ಕೊನೆಗೆ ನಿನ್ನನ್ನು ರಾಮ ಬಂದು ಸಂಹಾರ ಮಾಡ್ತೇನೆ ಅಂತೆಲ್ಲ ಅನೇಕ ಮಾತುಗಳನ್ನು ಹೇಳ್ತಾಳೆ. ಅದೆಲ್ಲ ತುಂಬಾ ವಿಸ್ತಾರವಾಗಿ ಇದೆ. ಇಷ್ಟನ್ನೆಲ್ಲ ಹನುಮಂತ ನೋಡ್ತಾ ಇದ್ದ ಆ ಮರದ ಮೇಲೆ ಕುಳಿತುಕೊಂಡು. ಆ ಸಂದರ್ಭದಲ್ಲಿ ಕೊನೆಗೆ ಹೊರಟು ಹೋದ ರಾವಣ. ಆವಾಗ ಏನ್ ಮಾಡ್ಬೇಕು ಹನುಮಂತ? ನಾನು ರಾಮನ ಬಂಟ ಅಂತ ಹೇಳಬೇಕು. ಹೇಳೋದು ಹೇಗೆ? ಒಂದು ವೇಳೆ ನೇರವಾಗಿ ಬಂದು ನಾನು ರಾಮನ ಸೇವಕ ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯತೆ ಕಡಿಮೆ ಸೀತೆ. ಯಾಕೆಂತಂದ್ರೆ ಅವಳಿರೋದು ಶತ್ರುಗಳ ಒಂದು ಬಂಧನದಲ್ಲಿ. ಹಾಗಾಗಿ ರಾವಣನೇ ಬೇರೆ ಯಾವುದೋ ರೂಪದಿಂದಾಗಿ ಬಂದು ನನ್ನನ್ನು ಈ ರೀತಿಯಾಗಿ ಮಾತನಾಡಿಸ್ತಾ ಇದ್ದ ಅಂತ ಅನ್ಕೊಳ್ಬಹುದು ಅಂತ ಅನೇಕ ರೀತಿಯಾಗಿ ಯೋಚನೆ ಮಾಡ್ತಾನೆ. ಹಾಗಾಗಿ ತಾನೇನ್ ಮಾಡ್ತಾನೆ, ವಿಶೇಷವಾಗಿ ಅಲ್ಲಿ ಕುಳಿತುಕೊಂಡು ರಾಮದೇವರ ಕಥೆಯನ್ನು ಹೇಳಲಿಕ್ಕೆ ಅಂತ ಶುರು ಮಾಡ್ತಾನೆ. ನಾವು ಹಿಂದೆ ನೋಡಿದ್ವಿ ಕಾಕಾಸುರನ ಪ್ರಸಂಗ ಅಂತ. ಆ ಕಾಕಾಸುರನ ಪ್ರಸಂಗವನ್ನು ಅಂದ್ರೆ ಸೀತೆಯ ಸ್ತನವನ್ನು ಕುಕ್ಕಿ ಕೊನೆಗೆ ರಾಮದೇವರು ಕುರಂಗಾಸುರನ ಏನೋ ಒಂದು ಕಣ್ಣಿನಲ್ಲಿದ್ದಂತಹ ಕಾಗೆಯ ಕಣ್ಣಿನಲ್ಲಿದ್ದಂತಹ ಕುರಂಗಾಸುರನ ಸಂಹಾರವನ್ನು ಮಾಡ್ತಾನೆ, ಜಯಂತನನ್ನ ಉದ್ಧಾರ ಮಾಡ್ತಾನಲ್ಲ. ಆ ಕಥೆ ವಾಸ್ತವಿಕವಾಗಿ ಗೊತ್ತಿದ್ದುದು ಇಬ್ಬರಿಗೆ ಮಾತ್ರ, ರಾಮ ಮತ್ತು ಸೀತೆಯರಿಗೆ ಮಾತ್ರ. ಆ ಇಬ್ಬರಿಗೆ ಗೊತ್ತಿದ್ದಂತಹ ಕಥೆಯನ್ನು ಹನುಮಂತ ಹೇಳ್ತಾನೆ ಇಲ್ಲಿ. ಆವಾಗ ಸೀತೆಗನ್ಸುತ್ತೆ ಖಂಡಿತವಾಗಿಯೂ ಇವನನ್ನು ರಾಮನೇ ಕಳಿಸಿದ್ದಾನೆ. ಹೀಗೆ ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ. ನರಲೋಕ ವಿಡಂಬಸ್ಯ, ನರಲೋಕ ಅಂದ್ರೆ ನಾವೆಲ್ಲರೂ ಕೂಡ, ಮನುಷ್ಯರೆಲ್ಲರೂ ಕೂಡ ಸಾಮಾನ್ಯವಾಗಿ ಒಂದು ವಸ್ತು ಕಳೆದಾಗ ಅಥವಾ ಒಂದು ವ್ಯಕ್ತಿ ಕಳೆದಾಗ ಯಾವ ರೀತಿಯಾಗಿ ಚಿಂತನೆಗಳನ್ನ ಅಥವಾ ಹುಡುಕಾಟವನ್ನ ಮಾಡ್ತೇವೋ ಅದೇ ರೀತಿಯಾಗಿ ತಾನು ಕೂಡ ಅನುಕರಣೆ ಮಾಡಬೇಕು. ವಿಡಂಬ ಅಂದ್ರೆ ಅನುಕರಣೆ, ಫಾಲೋ ಮಾಡೋದು. ಮನುಷ್ಯರಾಗಿ ಅವತಾರ ಮಾಡಿದಾಗ ಮನುಷ್ಯರು ಏನ್ ಮಾಡ್ತಾರೆ ಅದನ್ನ ಫಾಲೋ ಮಾಡ್ಬೇಕು ಅಂತ. ಹಾಗಾಗಿ ನರಲೋಕ ವಿಡಂಬಸ್ಯ ಇದು ಒಂದು ಪ್ರಧಾನ ಕಾರಣ. ಆಮೇಲೆ ಜಾನನ್ ರಾಮಸ್ಯ ಹೃದ್ಗತಂ, ರಾಮದೇವರ ಅಭಿಪ್ರಾಯವೂ ಕೂಡ ಇದೇ ರೀತಿಯಾಗಿ ಇದೆ. ಹುಡುಕಬೇಕು, ಹುಡುಕಿದಂತೆ ನಾಟಕ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಅವರ ಅಭಿಪ್ರಾಯ. ಹಾಗಾಗಿ ಜಾನನ್ ರಾಮಸ್ಯ ಹೃದ್ಗತಂ. ಆಮೇಲೆ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಶ್ಚ ಸಂವಿದಃ. ಚೇಷ್ಟೆ ಅಂದ್ರೆ ಕನ್ನಡದ ಚೇಷ್ಟೆ ಅಂತ ಅರ್ಥ ಅಲ್ಲ, ಏನು ತಮಾಷೆ ಅಂತ ಅರ್ಥ ಅಲ್ಲ. ಚೇಷ್ಟೆ ಅಂದ್ರೆ ಒಂದು ಕಾರ್ಯ, ಕೆಲಸ ಅಂತ ಅರ್ಥ. ರಾಮದೇವರು ಯಾವ ಯಾವ ರೀತಿಯಂತ ಕಾರ್ಯಗಳನ್ನು ಮಾಡ್ತಾ ಇದ್ರು ಅಂದ್ರೆ, ಸೀತೆ ಅರ್ಥಾತ್ ಸೀತೆ ಆಕೃತಿ ಕಳೆದು ಹೋದಾಗ ರಾಮದೇವರು ಅಳ್ಳಿಕ್ ಶುರು ಮಾಡ್ತಾರೆ ಜೋರಾಗಿ, ಮರಗಿಡಗಳನ್ನ ಕೇಳ್ತಾರೆ ಸೀತೆ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ. ಅದೆಲ್ಲದರ ಅನಿವಾರ್ಯತೆ ಇದೆ ನಾವು ವಾಸ್ತವಿಕವಾಗಿ ರಾಮದೇವರಿಗೆ? ಖಂಡಿತ ಇಲ್ಲ. ಸೀತೆ ಕಳೆಯದೇ ಹೋಗಿಲ್ಲ. ನಿರಂತರವಾಗಿ ಸೀತಾರಾಮರು ನಿತ್ಯ ಅವಿಯೋಗಿನಿಗಳು, ಯಾವಾಗಲೂ ಒಟ್ಟಿಗೆ ಇರುವಂಥವ್ರು. ಆದರೂ ಕೂಡ ಮನುಷ್ಯರಾಗಿ ಹುಟ್ಟಿದಾಗ ಮನುಷ್ಯರಂತೆ ಪ್ರವೃತ್ತಿಯನ್ನು ಹೇಗೆ ಮಾಡ್ತಾರೋ ಹಾಗೆ ರಾಮದೇವರ ವರ್ತನೆಯಂತೆ ಕೃತ್ವಾ ಚೇಷ್ಟಾಶ್ಚ ಸಂವಿದಃ, ಹನುಮಂತನು ಕೂಡ ಅದೇ ರೀತಿಯಾದಂತಹ ಕೆಲಸಗಳನ್ನ ಮತ್ತು ಸಂವಿದಃ, ಸಂವಿಧ ಅಂತಂದ್ರೆ ಮಾತುಕತೆ, ಕಥಾ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಸಂವಿಧ ಅಂದ್ರೆ ಕಥಾ ಅಂತ ವೇದಾಂಗ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ಬರೀತಾರೆ. ಆ ರೀತಿಯಾಗಿ ಮಾತುಕತೆಯನ್ನ ಮಾಡ್ತಾನೆ ಸೀತೆಯ ಹತ್ರ. ಯಾರು ನೀನು ಅಂತ ಕೇಳಿದಾಗ ಹೀಗೆ ಎಲ್ಲ ಒಂದು ಕಥೆಯನ್ನು ಹೇಳ್ತಾನೆ. ಹನುಮಂತ, ರಾಮ ಮತ್ತು ಲಕ್ಷ್ಮಣರಿಬ್ಬರು ಕೂಡ ಕಿಷ್ಕಿಂದೆಗೆ ಬಂದಿದ್ದಾರೆ, ಅಲ್ಲಿ ಸುಗ್ರೀವನೊಟ್ಟಿಗೆ ಸ್ನೇಹವನ್ನು ಮಾಡಿದ್ದಾರೆ. ನೀನೇನು ಹೆದರಬೇಡ, ಆದಷ್ಟು ಬೇಗ ರಾಮ ಲಕ್ಷ್ಮಣರು ಮತ್ತು ಎಲ್ಲ ಕಪಿಸೈನ್ಯದೊಟ್ಟಿಗೆ ಇಲ್ಲಿಗೆ ಬಂದು ರಾವಣನ ಸಂಹಾರವನ್ನು ಮಾಡಿ ನಿನ್ನನ್ನು ಕರೆದುಕೊಂಡು ಹೋಗ್ತಾನೆ ರಾಮದೇವರು ಅಂತ ಸಂವಿಧ ಆ ಮಾತುಕತೆಯನ್ನ ಆ ಸೀತಾಕೃತಿಗೆ ಹನುಮಂತ ದೇವರು ತಿಳಿಸ್ತಾರೆ. ಇನ್ನು ಸೀತಾಕೃತಿ ಅದೇನಿತ್ತು, ಅದು ಕೂಡ ಸೇಮ್, ತಾದೃಕ್ ಚೇಷ್ಟ ಸಮೇತಾಯ, ಅಂದ್ರೆ ರಾಮದೇವರ ವರ್ತನೆನೂ ಮನುಷ್ಯರಂತೆ, ಹನುಮಂತ ದೇವರ ವರ್ತನೆಯು ಕೂಡ ರಾಮದೇವರ ವರ್ತನೆಗೆ ಅನುಸಾರವಾಗಿಯೇ ಇತ್ತು. ಇನ್ನು ಸೀತಾಕೃತಿಯು ಕೂಡ ತಾದೃಕ್ ಚೇಷ್ಟಾ ಸಮೇತಾಯ, ಅದು ಕೂಡ ರಾಮದೇವರ ವರ್ತನೆಯಂತೆ ಅವರ ಆಜ್ಞೆಯಂತೆ ಅದೇ ರೀತಿ ಇತ್ತು. ಹೀಗೆ ರಾಮ ಲಕ್ಷ್ಮಣ ಹನುಮಂತ, ರಾಮ ಸೀತೆ ಹನುಮಂತ ಈ ಮೂವರು ಕೂಡ ಈ ಒಂದು ಸಂದರ್ಭಕ್ಕೆ ಒಂದೇ ರೀತಿಯಾಗಿ ವರ್ತನೆಯನ್ನು ಮಾಡ್ತಾ ಇದ್ರು. ಎಲ್ಲಿಯೂ ಕೂಡ ಲಕ್ಷ್ಮಿಯಾಗಲಿ ಪ್ರಾಣದೇವರಾಗಲಿ ರಾಮದೇವರ ಆಶಯಕ್ಕೆ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿಯೇನೆ ನಾವು ಅವರನ್ನ ಪರಶುಕ್ಲತ್ರಯರು ಅಂತ ಕರೆಯೋದು. ಅದು ಮೂಲ ರೂಪ ಆಗಲಿ ಅವತಾರ ರೂಪ ಆಗಲಿ ಪರಮಾತ್ಮನಿಗೆ ವಿರುದ್ಧವಾಗಿ ಯಾವತ್ತೂ ನಡೆಯೋದಿಲ್ಲ. ಹೀಗೆ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಶ್ಚ ತಾದೃಕ್ ಚೇಷ್ಟಾ ಸಮೇತಾಯ, ಮೂವರು ಕೂಡ ಒಂದೇ ರೀತಿ ಮಾಡ್ತಾ ಇದ್ರು. ಸೀತೆ ಕಳೆದೇ ಹೋಗಿಲ್ಲ, ವಾಸ್ತವಿಕವಾಗಿ ಇದ್ದಿದ್ದು ಸೀತಾಕೃತಿ ಹನುಮಂತನಿಗೂ ಗೊತ್ತಿದೆ, ಸೀತೆಗೂ ಗೊತ್ತಿದೆ, ರಾಮದೇವರಿಗೂ ಗೊತ್ತಿದೆ. ಆದ್ರೆ ಮನುಷ್ಯರಂತೆ ವರ್ತನೆ ಮಾಡ್ತಾ ಇದ್ರು. ಹೀಗೆ ಸೀತಾಕೃತಿಯು ಕೂಡ ಅದೇ ರೀತಿಯಾಗಿ ವರ್ತನೆ ಮಾಡುತ್ತೆ. ಭಾರಿ ಖುಷಿಯಾಗ್ಬಿಡುತ್ತೆ ಅಂದ್ರೆ ಸೀತೆಗೆ, ಓಹೋ ಹಾಗಾದ್ರೆ ನನ್ನ ಗಂಡ ಆದಷ್ಟು ಬೇಗ ನನ್ನನ್ನು ಹುಡ್ಕೊಂಡು ಬರ್ತಾನೆ, ರಾವಣನನ್ನು ಸಂಹಾರ ಮಾಡ್ತಾನೆ, ನನ್ನನ್ನು ಕರೆದುಕೊಂಡು ಹೋಗ್ತಾನೆ ಅಂತ ಎಲ್ಲ ಹೇಳ್ತಾಳೆ. ಕೊನೆಗೆ ಅದಕ್ಕೊಂದು ಗುರುತಿಗಾಗಿ ಅಂಗುಲೀಯಂ ಅದಾತ್ತತಃ, ಆ ರಾಮದೇವರು ಕೊಟ್ಟಂತಹ ಅಂಗುಲೀಯಕವನ್ನ, ಉಂಗುರವನ್ನ ಸೀತಾಕೃತಿಗೆ ಹನುಮಂತ ಕೊಡ್ತಾನೆ ಅಂತ. ವಿಶೇಷವಾಗಿ ಈ ಅಂಗುಲಿ ಅಂದ್ರೆ ಏನು ಉಂಗುರ ಇತ್ತು, ಅದು ಸೀತೆಯದ್ದು ಅಂತೆ. ಏನು ಪ್ರಾರಂಭದಲ್ಲಿ ವನವಾಸಕ್ಕೆ ಬರಬೇಕಾದ್ರೆ ಈ ಗುಹಾ ನದಿಯನ್ನು ದಾಟಿಸ್ತಾನೆ. ಆವಾಗ ರಾಮದೇವರು ಹೇಳ್ತಾರೆ ಅಂತೆ, ಎಷ್ಟು ನಮಗೆ ದೊಡ್ಡ ಸಹಾಯ ಮಾಡಿದ್ದಾನೆ ಈ ಗುಹಾ, ಹಾಗಾಗಿ ಇವನಿಗೇನಾದ್ರೂ ಕೊಡಬೇಕು ಅಂತ. ಆವಾಗ ಸೀತೆ ಹೇಳ್ತಾಳೆ, ನನ್ನ ಉಂಗುರವನ್ನೇ ಇವರಿಗೆ ಕೊಡೋಣ, ಭಾರಿ ಬೆಲೆ ಬಾಳುವ ಉಂಗುರ ಇದು ಅಂತ. ಗುಹಾ ಬೇಡ ಬೇಡ ಅಂತ ಹೇಳ್ತಾನೆ, ಇದು ನನ್ನ ಸೇವೆ ಸೇವೆ ಅಂತ. ಕೊನೆಗೆ ಒತ್ತಾಯಕ್ಕೆ ಸ್ವೀಕಾರ ಮಾಡ್ತಾನೆ. ಸ್ವೀಕಾರ ಮಾಡಿ ಹೇಳ್ತಾನೆ, ಹಾಗಾದ್ರೆ ನೋಡು ರಾಮ, ನೀನು ನನಗೆ ಈ ಉಂಗುರ ಕೊಟ್ಟಿದ್ದೀಯ, ಇವತ್ತಿನಿಂದ ಈ ಉಂಗುರ ನನ್ನದು, ಹಾಗಾಗಿ ನಾನು ಮತ್ತೆ ನಾನು ಇದನ್ನು ನಿನಗೆ ಕೊಡ್ತಾ ಇದ್ದೀನಿ, ನನ್ನ ಉಡುಗೊರೆ ಸ್ವೀಕಾರ ಮಾಡುವಂತ ಭಕ್ತಿಯಿಂದಾಗಿ ರಾಮದೇವರಿಗೆ ಅದನ್ನ ಸಮರ್ಪಣೆ ಮಾಡಿರ್ತಾನೆ. ಹೀಗೆ ಅಂತಹ ಒಂದು ಉಂಗುರವನ್ನ ರಾಮದೇವರು ಕಳಿಸಿರ್ತಾರೆ. ಕೊನೆಗೆ ಆ ಉಂಗುರ ಸೀತೆಯ ಕೈಯಿಂದ ಹೋದಂತಹ ಉಂಗುರ ಮತ್ತೆ ಪುನಃ ಸೀತೆ ಕೈಗೆ ಬಂದು ಸೇರತ್ತೆ. ಅದನ್ನು ನೋಡಿ ತುಂಬಾ ಸಂತೋಷ ಆಗುತ್ತೆ.
ಹೀಗೆ ಅದನ್ನು ಕೊಟ್ಟ. ಅಂಗುಲಿಯಂ ಅದಾತ್ತತಃ, ಅಂಗುಲೀಯಕವನ್ನ, ಉಂಗುರವನ್ನ ಕೊಟ್ಟ. ಆಮೇಲೆ ಅವಳೇನ್ ಮಾಡಿದಳು ಸೀತೆಯೇ, ಅಥ ಚೂಡಾಮಣಿಂ ದಿವ್ಯಂ ದಾತುಂ ರಾಮಾಯ ಸಾದದು. ಚೂಡಾಮಣಿಯನ್ನ ಅಂದ್ರೆ ತಲೆಗೆ ಹಾಕಿಕೊಳ್ಳುವಂತ ಒಂದು ಆಭರಣ, ಕ್ಲಿಪ್ ಅಂತ, ಕ್ಲಿಪ್ ರೀತಿ ಇರುವಂತ ಒಂದು ಸುಂದರವಾದಂತ ಆಭರಣ. ಆ ರೀತಿಯ ಒಂದು ಚೂಡಾಮಣಿಯನ್ನ, ತಲೆಯ ಆಭರಣವನ್ನ ಹನುಮಂತನಿಗೆ ಕೊಡ್ತಾಳೆ. ಯಾಕೆಂದ್ರೆ ಅದೊಂದು ಗುರುತು, ನಾನು ಸೀತೆ ಹುಡುಕಿಕೊಂಡು ಬಂದಿದ್ದೇನೆ ಅಂತ ರಾಮದೇವರಿಗೆ ಹೇಳುವಂತ ಒಂದು ಗುರುತು. ಹಾಗಾಗಿ ಅಂತಹ ಒಂದು ಚೂಡಾಮಣಿಯನ್ನ ಕೊಡ್ತಾ ಇದ್ದಾಳೆ ಸೀತೆ. ಅದಕ್ಕೆ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ ಆಚಾರ್ಯರು, ಸೀತಾಯ ಯಾನಿ ಚೈವಾಸನ್ ಆಕೃತೇ ಸ್ಥಾನಿ ಸರ್ವಶಃ ಭೂಷಣಾನಿ ದ್ವಿಧಾ ಭೂತ್ವ ತಾನ್ನೇ ವಾಸನ್ ತಥೈವ ಚ ಅಂತ. ಅಂದ್ರೆ ಸೀತೆಯ ಮೈ ಮೇಲೆ ಏನೇನು ಆಭರಣಗಳಿದ್ವಲ್ಲ, ಸೀತೆ ತಾನು ಸೀತಾಕೃತಿಯನ್ನು ನಿರ್ಮಾಣ ಮಾಡಿ ಹೋಗಬೇಕಾದ್ರೆ, ಕೈಲಾಸಕ್ಕೆ ಹೋಗಬೇಕಾದ್ರೆ ತನ್ನ ಮೈ ಮೇಲೆ ಇದ್ದಂತ ಆಭರಣಗಳದ ಇನ್ನೊಂದು ಡೂಪ್ಲಿಕೇಟ್ ಅದನ್ನ ತಯಾರು ಮಾಡಿದ್ಲು ಅಂತ. ಭೂಷಣಾನಿ ದ್ವಿಧಾ ಭೂತ್ವ, ಆಭರಣಗಳೆಲ್ಲವೂ ಕೂಡ ಎರಡು ಎರಡಾಗಿದ್ದು, ಒಂದಿದ್ದದು ಎರಡಾಗಿದ್ದು. ಹಾಗೆ ಸೀತೆ ಮೈ ಮೇಲಿದ್ದಂತಹ ಆಭರಣಗಳೇನೆ ಆಕೃತೇಹೇ ತಾನಿ ಸರ್ವಶಃ, ಆಕೃತಿಯಲ್ಲಿ ಸೀತಾಕೃತಿಯಲ್ಲೂ ಕೂಡ ಎಲ್ಲ ಆಭರಣಗಳು ಕೂಡ ಇದ್ದು, ಸೀತೆ ಮೈ ಮೇಲೆ ಇದ್ದಂತಹ ಎಲ್ಲ ಆಭರಣಗಳು ಕೂಡ ಸೀತಾಕೃತಿಯ ಮೈ ಮೇಲೆ ಇದ್ದು, ಭೂಷಣಾನಿ ದ್ವಿಧಾ ಭೂತ್ವ, ಎರಡಾಯ್ದು ಎಲ್ಲವೂ ಅಂತ. ಹೀಗೆ ಅಂತಹ ಆಭರಣಗಳಲ್ಲಿ ಅನೇಕ ಆಭರಣಗಳನ್ನ ವಾಸ್ತವಿಕವಾಗಿ ಸೀತೆ ಆಕಾಶದಲ್ಲಿ ಹಾರಬೇಕಾದ್ರೆ ಕಟ್ಟಿ ಕಿಷ್ಕಿಂದೆಯಲ್ಲಿ ಹಾಕಿದ್ಲು. ನಾವು ಹಿಂದೆ ಕೇಳಿದ್ದೇವೆ ಅದನ್ನ. ಚೂಡಾಮಣಿ ಇತ್ತು ತಲೆಯ ಆಭರಣ, ಅದನ್ನು ಇವಾಗ ರಾಮದೇವರಿಗೆ ಅಂತ ಕೊಡ್ತಾ ಇದ್ದಾಳೆ. ವಿಶೇಷವಾಗಿ ಚೂಡಾಮಣಿಗೆ ಅಭಿಮಾನಿ ದೇವತೆಯೇನೇ ಹನುಮಂತ ಅಂತ. ಅಂತಹ ಹನುಮಂತನ ಮೂಲಕವೇನೆ ಆ ಚೂಡಾಮಣಿಯನ್ನ ವಿಶೇಷವಾಗಿ ಕೊಡ್ತಾ ಇದ್ದಾಳೆ. ಹೀಗೆ ಒಟ್ಟಿನಲ್ಲಿ ಒಂದು ಪ್ರಧಾನವಾದಂತಹ ಕಾರ್ಯ ಸೀತಾ ಆಕೃತಿಯ ಅನ್ವೇಷಣೆ, ಹುಡುಕುವುದು, ಎಲ್ಲಿದ್ದಾಳೆ ಅಂತ ಹುಡುಕುವುದು. ಅಂತಹ ಒಂದು ದೊಡ್ಡ ಕಾರ್ಯವನ್ನ ಹನುಮಂತ ದೇವರು ಕೇವಲ ಒಂದು ರಾತ್ರಿಯ ಸಂದರ್ಭದಲ್ಲಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಸೀತೆಯ ಮತ್ತು ಹನುಮಂತನ ನಡುವೆ ನಡೆದಂತಹ ಘಟನೆ. ಇದನ್ನು ಕೇವಲ 3 ಶ್ಲೋಕದಲ್ಲಿ ಆಚಾರ್ಯರು ಸಂಗ್ರಹ ಮಾಡಿ ಕೊಟ್ಬಿಡ್ತಾರೆ. ಅದೇ ವಾಲ್ಮೀಕಿ ರಾಮಾಯಣದ ಸುಮಾರು 2-3 ಅಧ್ಯಾಯಗಳಲ್ಲಿ ವಿಸ್ತಾರವಾಗಿ ಅವರಿಬ್ಬರ ಮಾತುಕತೆ ಎಲ್ಲ ಇದೆ. ಮುಂದಿನ ಶ್ಲೋಕ, ಯದ್ಯಪೇತನ್ನ ಪಶ್ಯಂತಿ ನಿಶಾಚರ ಗಣಾಸ್ತುತೆ ದ್ಯುಲೋಕಚಾರಿಣಃ ಸರ್ವೇ ಪಶ್ಯನ್ ತೃಷಯ ಏವ ಚ ತೇಷಾಂ ವಿಡಂಬನಾಯೈವ ದೈತ್ಯಾನಾಂ ವಂಚನಾಯ ಚ ಪಶ್ಯತಾಂ ಕಲಿಮುಖ್ಯಾನಾಂ ವಿಡಂಬೋಯಂ ಕೃತೋ ಭವೇತ್. ಪದಚ್ಛೇದ. ಯದ್ಯಪಿ ಏತತ್ ನ ಪಶ್ಯಂತಿ ನಿಶಾಚರಗಣಾಃ ತು ತೇ ದ್ಯುಲೋಕಚಾರಿಣಃ ಸರ್ವೇ ಪಶ್ಯಂತಿ ಋಷಯಃ ಏವ ಚ ತೇಷಾಂ ವಿಡಂಬನಾಯ ಏವ ದೈತ್ಯಾನಾಂ ವಂಚನಾಯ ಚ ಪಶ್ಯತಾಂ ಕಲಿಮುಖ್ಯಾನಾಂ ವಿಡಂಬಃ ಅಯಂ ಕೃತಃ ಭವೇತ್. ಹಿಂದೆ ಹೇಳಿದರು ನರಲೋಕ ವಿಡಂಬಸ್ಯ, ಜನರ ಮನುಷ್ಯರು ಯಾವ ರೀತಿಯಾಗಿ ವರ್ತನೆ ಮಾಡ್ತಾ ಅದನ್ನ ತಾನು ಕೂಡ ಫಾಲೋ ಮಾಡ್ತಾ ಇದ್ದ. ಅದಕ್ಕೆ ನಮಗೆ ಪ್ರಶ್ನೆ ಬರುತ್ತೆ, ಸರಿ ಅದನ್ನ ನೋಡೋರು ಯಾರಿದ್ರಿ ಈಗ ಅಂತ. ಈಗ ರಾಮ ಮನುಷ್ಯರ ಹತ್ರ ನಡ್ಕೊಳ್ತಾ ಇದ್ದಾನೆ ಅಂದ್ರೆ ಅದನ್ನ ನೋಡ್ಲಿಕ್ಕೆ ಅಂತ ಸುತ್ತಮುತ್ತ ಜನ ಇರ್ತಾರೆ. ಹಾಗಾಗಿ ಅದನ್ನ ನೋಡಿದಾಗ ಹೌದು ಇವರು ಮನುಷ್ಯ ಅಂತ ಅವರು ಭಾವಿಸ್ತಾರೆ ಅಂತ ಹೇಳ್ಬಹುದು. ಈಗ ಗಟ್ಟಿ ಮಧ್ಯರಾತ್ರಿ ಸಂದರ್ಭ, ಹಾಗಾಗಿ ರಾಕ್ಷಸರೆಲ್ಲರೂ ಕೂಡ ಯಥೇಚ್ಛವಾಗಿ ಮದ್ಯಪಾನವನ್ನು ಮಾಡಿ ಮಲಗಿಕೊಂಡು ಬಿಟ್ಟಿದ್ದಾರೆ. ಅಶೋಕವನದಲ್ಲಿ ಇದ್ದಂತಹ ರಾಕ್ಷಸ ಸ್ತ್ರೀಯರು ಕೂಡ ಮಲಗಿಬಿಟ್ಟಿದ್ದಾರೆ. ಯಾಕೆಂದ್ರೆ ಅದು ತೀರಾ ಬೆಳಗ್ಗೆಯ ಸಂದರ್ಭ, ಇನ್ನು ಬೆಳಗ್ಗೆ ಆಗ್ತಾ ಇರುವಂತಹ ಸಂದರ್ಭ. ಹಾಗಾಗಿ ಮಧ್ಯರಾತ್ರಿಯ ಅವಧಿಯು ಮುಗಿದು ಹೋಗ್ಬಿಟ್ಟಿದೆ. ಹಾಗಾಗಿ ಗಡತ್ತಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ನೋಡುವವರು ಯಾರು ಕೂಡ ಇಲ್ಲ. ಹಾಗಾದ್ರೆ ಹನುಮಂತ ಮತ್ತು ಸೀತಾಕೃತಿ ಯಾರಿಗೋಸ್ಕರ ವಿಡಂಬನೆ ಮಾಡಿದರು ಅಂತ. ನೋಡುವವರು ಯಾರು ಕೂಡ ಇಲ್ಲ ಅಂತಂದ್ಮೇಲೆ ಡೈರೆಕ್ಟ್ ಆಗಿ ಮಾಡ್ಬಿಡ್ಬೋದಾಗಿತ್ತಲ್ಲ. ಹಾಗಾಗಿ ಯಾರಿಗೋಸ್ಕರ ವಿಡಂಬನೆ ಆಯಿತು ಅಂತ ಪ್ರಶ್ನೆ ಬರುತ್ತೆ. ನೋಡೋರು ಯಾರು ಇಲ್ಲವೇ ಇಲ್ಲವಲ್ಲ, ಸುಮ್ಮನೆ ಯಾಕೆ ನಾಟಕ ಮಾಡಿದ್ರು ಅಂತ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಯದ್ಯಪ್ಯೇತನ್ನ ಪಶ್ಯಂತಿ ನಿಶಾಚರ ಗಣಾಸ್ತುತೆ. ವಾಸ್ತವಿಕವಾಗಿ ಈ ಒಂದು ಹನುಮಂತ ದೇವರ ವರ್ತನೆಯನ್ನ ಯಾರು ನೋಡ್ತಾ ಇಲ್ಲ? ನಿಶಾಚರ ಗಣಾಹ ನ ಪಶ್ಯಂತಿ, ಯಾವ ರಾಕ್ಷಸರು ಯಾರು ಕೂಡ ನೋಡ್ತಾ ಇಲ್ಲ ನಿಜ. ಆದರೆ ದ್ಯುಲೋಕಚಾರಿಣಃ ಸರ್ವೇ ಪಶ್ಯಂತಿ ಋಷಯ ಏವಚ. ದ್ಯುಲೋಕಚಾರಿಗಳು ಅರ್ಥಾತ್ ಸ್ವರ್ಗದಲ್ಲಿರುವಂತಹ ಅಂತರಿಕ್ಷದಲ್ಲಿ ಸಂಚಾರ ಮಾಡುವಂತಹ ದೇವಾನುದೇವತೆಗಳೆಲ್ಲರೂ ಕೂಡ ಹನುಮಂತನ ಈ ಭವ್ಯವಾದಂತಹ ಕಾರ್ಯವನ್ನ ನೋಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಋಷಯ ಏವಚ, ಅನೇಕ ಶ್ರೇಷ್ಠರಾದಂತಹ ಋಷಿಮುನಿಗಳು ಕೂಡ ಹನುಮಂತ ದೇವರ ಈ ಕಾರ್ಯವನ್ನ ನೋಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಗೊತ್ತಾಗಬೇಕು ಏನು ಅಂತ, ಹನುಮಂತ ಮಾಡ್ತಾ ಇರುವಂತಹ ಈ ಸಮುದ್ರ ಉಲ್ಲಂಘನ ಕಾರ್ಯವಾಗಲಿ ಅಥವಾ ಸೀತೆಯನ್ನು ಹುಡುಕುವಂತೆ ನಾಟಕ ಮಾಡೋದಾಗಲಿ ಇದು ಕೇವಲ ವಿಡಂಬನೆ ಮಾತ್ರ. ಇದು ಇದರಿಂದಾಗಿ ಹನುಮಂತ ದೇವರು ಅಜ್ಞಾನ ಇದೆ ಅಂತ ನಾವು ತಿಳ್ಕೊಳ್ಬಾರ್ದು. ಹನುಮಂತ ವಾಸ್ತವಿಕ ಸರ್ವಜ್ಞನೇ ಆಗಿದ್ದಾನೆ ಅಂತ ಅವರಿಗೆ ಗೊತ್ತಾಗಬೇಕು. ಇನ್ನೊಂದು, ದೈತ್ಯಾನಾಂ ವಂಚನಾಯಚ, ಕಲಿ ಮುಂತಾದಂತಹ ದೈತ್ಯರು ಅವರು ಇದನ್ನು ನೋಡ್ತಾ ಇರ್ತಾರೆ. ಸೊ ಕಲಿ ಮುಂತಾದಂತಹ ದೈತ್ಯರು ಇದನ್ನು ನೋಡಿದಾಗ ಅವರಿಗೇನಾಗುತ್ತೆ, ಓ ಹನುಮಂತ ಇವನ್ ಯಾರೋ ಒಬ್ಬ ಸಾಮಾನ್ಯ ಕಪಿ ಅಷ್ಟೇ, ಪಾಪ ಇಷ್ಟೆಲ್ಲ ಹುಡುಕ್ತಾ ಇದ್ದಾನೆ ರಾತ್ರಿ ಸಂದರ್ಭದಲ್ಲಿ ಬಂದು ಅಂತ ಅವರಿಗೆ ದೈತ್ಯಾನ ವಂಚನಾಯ, ಅವರಿಗೆ ವಂಚನೆ ಆಗಬೇಕು. ಅರ್ಥಾತ್ ಹನುಮಂತ ಸಾಮಾನ್ಯ ವ್ಯಕ್ತಿ ಅಂತ ಅವರು ಭಾವಿಸಬೇಕು. ದೇವಾನು ದೇವತೆಗಳಿಗೆ ಮತ್ತು ಋಷಿಮುನಿಗಳಿಗೆ ಹನುಮಂತ ಇದು ಮಾಡ್ತಾ ಇರೋ ಕೆಲವು ವಿಡಂಬನೆ ಅಂತ ಗೊತ್ತಾಗಬೇಕು. ಹೀಗೆ ಅಲ್ಲಿ ಇರುವಂತಹ ರಾಕ್ಷಸರು ನೋಡದೆ ಹೋದರೂ ಕೂಡ ಕಲಿ ಮುಂತಾದಂತಹ ಅನೇಕ ದೈತ್ಯರು ಇದನ್ನು ನೋಡ್ತಾ ಇರ್ತಾರೆ. ಅವರೆಲ್ಲ ಪಾಪಕರ್ಮಗಳಿಗೆ ಪ್ರೇರಣೆಯನ್ನು ಮಾಡುವಂತಹ ಕಲ್ಯಾದಿ ದೈತ್ಯರು, ಅವರು ಇದನ್ನು ನೋಡ್ತಾ ಇರ್ತಾರೆ. ಹಾಗಾಗಿ ಅವರ ವಂಚನೆಗೋಸ್ಕರ ಹನುಮಂತ ದೇವರು ಈ ರೀತಿಯಾದಂತಹ ನರಲೋಕ ಇದು ಏನು ವಿಡಂಬನೆಯನ್ನ, ಮನುಷ್ಯರು ಮಾಡುವಂತೆ ಆ ಒಂದು ವಿಡಂಬನೆಯನ್ನ, ಅನುಕರಣೆಯನ್ನ ತಾನೇ ಮಾಡಿದ ಅಂತ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಬೇರೆ ಯಾರು ನೋಡ್ತಾನೆ ಇರ್ಲಿಲ್ಲ, ಯಾಕೆ ಮಾಡ್ಬೇಕಾಗಿತ್ತು, ಅನಿವಾರ್ಯತೆ ಇತ್ತು ಅಂತ ನಮ್ಗೆ ಸಹಜ ಪ್ರಶ್ನೆ ಬರುತ್ತೆ. ಯಾರಾದ್ರೂ ನೋಡ್ತಾ ಇದ್ರೆ ಸರಿ, ನೋಡುವವರೇ ಯಾರಿಲ್ಲ, ಎಲ್ಲರೂ ಗಡತ್ತಾಗಿ ನಿದ್ದೆ ಮಾಡ್ತಾ ಇದ್ದಾರಲ್ಲ ಅಂತಂದ್ರೆ ಅವರು ನೋಡದೆ ಹೋದರೂ ಕೂಡ ಕಲ್ಯಾದಿ ದೈತ್ಯರು ನೋಡ್ತಾ ಇರ್ತಾರೆ, ದೇವನು ದೇವತೆಗಳು ಋಷಿಮುನಿಗಳು ನೋಡ್ತಾ ಇರ್ತಾರೆ. ಋಷಿಮುನಿಗಳಿಗೆ ದೇವತೆಗಳಿಗೆ ಯಥಾರ್ಥ ಜ್ಞಾನ ಬರಬೇಕು, ಉಳಿದವರಿಗೆ ಅನ್ಯಥಾ ಜ್ಞಾನ ಅರ್ಥಾತ್ ತಪ್ಪಾದಂತಹ ಗ್ರಹಿಕೆ ಆಗಬೇಕು ಅವರಿಂದಾಗಿ. ಇದನ್ನು ಮಾಡಲಿಕ್ಕೋಸ್ಕರ ಹನುಮಂತ ದೇವರು ಈ ರೀತಿಯಾಗಿ ಸೀತೆಯನ್ನು ಹುಡುಕಿದಂತೆ ನಾಟಕ ಮಾಡಿದರು. ಮುಂದೇನ್ ಮಾಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಕೃತ್ವಾ ಕಾರ್ಯಮಿದಂ ಸರ್ವಂ ವಿಶಂಕ ಪವನಾತ್ಮಜಃ ಆತ್ಮ ವಿಷ್ಕರಣೆ ಚಿತ್ತಂ ಚಕ್ರೇ ಮತಿಮತಾಂ ವರಃ. ಪದಚ್ಛೇದ. ಕೃತ್ವಾ ಕಾರ್ಯಂ ಇದಂ ಸರ್ವಂ ವಿಶಂಕಃ ಪವನಾತ್ಮಜಃ ಆತ್ಮಾವಿಷ್ಕರಣೆ ಚಿತ್ತಂ ಚಕ್ರೆ ಮತಿಮತಾಂ ವರಃ.
ಇಷ್ಟೆಲ್ಲ ಕಾರ್ಯವನ್ನ ಮತಿಮತಾಂ ವರಹ, ಬುದ್ಧಿವಂತರಲ್ಲಿ ಅತಿ ಬುದ್ಧಿವಂತನಾದಂತಹ ಅಂತ. ಮತಿ ಅಂತಂದ್ರೆ ಬುದ್ಧಿ, ಮತಿಮತ್ ಅಂತಂದ್ರೆ ಬುದ್ಧಿ ಇರುವಂತವರು. ಮತಿಮತಾಂ ವರಹ, ಬುದ್ಧಿವಂತರಲ್ಲಿ ಅತ್ಯಂತ ಶ್ರೇಷ್ಠನಾದಂತಹ ಹನುಮಂತ ಇದಂ ಕಾರ್ಯಂ ಕೃತ್ವ, ಪ್ರಧಾನವಾದಂತಹ ಈ ಒಂದು ಕಾರ್ಯವನ್ನ ಮಾಡಿದ, ಸೀತೆಯ ಅನ್ವೇಷಣೆಯನ್ನ ಹುಡುಕುವಂತಹ ಕಾರ್ಯವನ್ನ ಮಾಡಿದ. ಎಂಥವನಿವನು? ವಿಶಂಕಃ ಪವನಾತ್ಮಜಃ, ಯಾವುದೇ ರೀತಿಯಾದಂತಹ ಶಂಕೆ, ಡೌಟ್ಗಳು, ಸಂಶಯಗಳು ಹನುಮಂತನಿಗೆ ಇಲ್ಲ. ಹಾಗಾಗಿ ಈ ಒಂದು ಪದದಿಂದಾಗಿ ಹನುಮಂತ ವಿಶಂಕಃ ಅಂತ ಹೇಳೋದ್ರಿಂದಾಗಿ ಇಲ್ಲಿ ತನಕ ಮಾಡಿದಂತಹ ಎಲ್ಲ ಕಾರ್ಯವೂ ಕೂಡ ಕೇವಲ ನಾಟಕ ಮಾತ್ರ, ವಿಡಂಬನೆ ಮಾತ್ರ. ವಾಸ್ತವಿಕವಾಗಿ ಹನುಮಂತನಿಗೆ ವಿಶಂಕೆ, ಸಂಶಯ ಎನ್ನುವುದು ಇಲ್ಲ, ಸೀತೆ ಎಲ್ಲಿದ್ದಾಳೆ ಎಲ್ಲಿಲ್ಲ ಅನ್ನುವಂತಹ ಸಂಶಯ ಇಲ್ಲ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹೀಗೆ ವಿಶಂಕಃ ಪವನಾತ್ಮಜಃ ಆತ್ಮಾವಿಷ್ಕರಣೆ ಚಿತ್ತಂ ಚಕ್ರೆ ಮತಿಮತಾಂಬರಃ. ಮುಂದೆ ಹನುಮಂತ ತಾನೇ ಮಾಡ್ತಾನೆ, ಆತ್ಮ ಆವಿಷ್ಕರಣ ಅಂದ್ರೆ ತನ್ನ ನಿಜವಾದಂತಹ ಸಾಮರ್ಥ್ಯ ಆವಿಷ್ಕಾರ ಆಗಬೇಕು, ಹೊರಗಡೆ ಬರಬೇಕು. ಹಾಗಾಗಿ ಆತ್ಮಾವಿಷ್ಕರಣೆ ಚಿತ್ತಂ ಚಕ್ರೆ, ತನ್ನ ಸಾಮರ್ಥ್ಯ ಅಂದ್ರೆ ಸುಮ್ಮನೆ ತಾನು ಬಂದೆ, ನೋಡ್ಕೊಂಡ್ಬಿಟ್ಟೆ, ಹೋಗ್ಬಿಟ್ಟೆ ಇಷ್ಟೇ ಆಗಬಾರದು. ನನ್ನ ಸಾಮರ್ಥ್ಯ ಏನು ಅಂತ ಈ ಲಂಕಾಧಿಪತಿಯಾದಂತಹ ರಾವಣನಿಗೆ ಗೊತ್ತಾಗಬೇಕು, ಅವನ ಸೈನ್ಯಕ್ಕೆ ಗೊತ್ತಾಗಬೇಕು. ಇಡೀ ಲಂಕೆಗೆ ಒಬ್ಬ ರಾಮನ ಸೇವಕನ ಬಲ ಏನು ಅಂತ ಗೊತ್ತಾಗಬೇಕು ಎನ್ನುವಂತ ಉದ್ದೇಶದಿಂದಾಗಿ ತನ್ನ ಬಲವನ್ನ ತೋರಿಸಬೇಕು ಅಂತ ಹನುಮಂತ ತೀರ್ಮಾನವನ್ನು ಮಾಡಿದ. ಚಿತ್ತಂ ಚಕ್ರೆ, ಚಿತ್ತ ಅಂದ್ರೆ ಮನಸ್ಸು, ಮನಸ್ಸು ಮಾಡಿದ, ತೋರಿಸ್ಬೇಕು ಅಂತ ಚಿಂತನೆ ಮಾಡಿದ ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಚಿಂತನೆ ಮಾಡಿದ ಮೇಲೆ ಮುಂದೆ ಆ ಅನೇಕ ರೀತಿಯಾದಂತಹ ಲಂಕೆಯ ಗಿಡ ಮರಗಳನ್ನ, ಅನೇಕ ಭವನಗಳನ್ನ ನಾಶ ಮಾಡ್ಲಿಕ್ಕೆ ಅಂತ ಹನುಮಂತ ಶುರು ಮಾಡ್ತಾನೆ. ಆ ಉಳಿದ ಭಾಗದ ಚಿಂತನೆಯನ್ನ ನಾಳೆಯ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.